ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ಸಂಡೇ. ಸಂಡೇ ಸ್ಪೆಷಲ್ ಏನು ಮಾಡಿದ್ದೀನಿ ಅಂತ ಅಂತ ಇದ್ದೀರಾ? ಇವತ್ತು ಮಟನ್ ಸಾಂಬಾರು ಮಾಡಿದ್ದೀನಿ. ಸೊ ಸುಜಿತ್ ಇತ್ತೀಚೆಗೆ ಯಾಕೋ ನನಗೆ ಯಾವಾಗಲೂ ಚಿಕನ್ ಸಾಂಬಾರು ಬೇಕು, ಚಿಕನ್ ಸಾಂಬಾರು ಬೇಕು ಅಂತ ಕೇಳ್ತಾನೆ ಇರ್ತಾನೆ. ಸೊ ಪೀಸಸ್ ಏನು ತಿನ್ನಲ್ಲ, ಆದರೂ ಅವ್ನಿಗೊಂಚೂರು ಬಿರಿಯಾನಿ ಇದೆಲ್ಲ ಇಷ್ಟ. ಸೊ ಪೀಸಸ್ ಏನು ತಿನ್ನಲ್ಲ, ಹಾಗಾಗಿ ಇವತ್ತು ಮಟನ್ ಸಾಂಬಾರು ಮಾಡಿದ್ದೀವಿ, ಸಂಡೇ ಸ್ಪೆಷಲ್. ಇವತ್ತು ತುಂಬ ಕೆಲಸ ಬೆಳಗ್ಗೆಯಿಂದ ಇವತ್ತೂ. ಅಂದರೆ ಬಟ್ಟೆ ಎಲ್ಲ ಉಜ್ಜಿ ವಾಶ್ ಹಾಕಿದ್ದಾಯಿತು. ಸುಜಿತ್ಗೆ ಹೇಳ್ಬೇಕಲ್ಲ, ನಾಳೆ ಸುಜಿತ್ತು ಬರ್ಡೇ. ಹಂಗಾಗಿ 4 ವರ್ಷ ತುಂಬಿ 5ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾನೆ ಸುಜಿತ್ತು. ಸೊ ನಮ್ಮ ಮುದ್ದು ಬಂಗಾರ ಹುಟ್ಟಿ ನನಗೆ 4 ವರ್ಷ ಆಯಿತು. ಸೊ ಹಂಗಾಗಿ ನಾಳೆ ಎಣ್ಣೆ ಸ್ನಾನ ಮಾಡಿಸೋಣ ಅಂತ ಅಂದ್ಕೊಂಡೆ. ಸೊ ಹುಟ್ಟಿದ ದಿವಸ ಮಾಡಿಸ್ಬೋದೋ ಇಲ್ವೋ ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಸಾಮಾನ್ಯವಾಗಿ ಸುಜಿತ್ಗೆ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ. ಅಂದರೆ ಹರಳೆಣ್ಣೆ ಮತ್ತು ಆಲ್ಮಂಡ್ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತೀನಿ ಅವನಿಗೆ. ಸಾಮಾನ್ಯವಾಗಿ ಏನು ಅಂತಂದರೆ 1.5, 2 ವರ್ಷ ಅಥವಾ 1 ವರ್ಷ ಆಗ್ತಿದ್ದಂಗೆ ಮಕ್ಕಳಿಗೆ ಎಣ್ಣೆ ಸ್ನಾನ ಮಾಡ್ಸೋದು ಬಿಟ್ಬಿಡ್ತಾರೆ. ಸೊ ನಾನು ಹಾಗಲ್ಲ, ಸುಜಿತ್ತಿಗೆ ನಾನು ಅದನ್ನೇ ಕಂಟಿನ್ಯೂ ಮಾಡ್ಕೊತ ಬಂದಿದ್ದೀನಿ. ಎಣ್ಣೆ ಸ್ನಾನ ಮಾಡಿಸೋದ್ರಿಂದ ಮಕ್ಕಳು ಚೆನ್ನಾಗಿರ್ತಾರೆ ನೋಡೋಕ್ಕೆ, ಅಂದರೆ ಗುಂಡ್ ಗುಂಡಗಾಗ್ತಾರೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಸುಜಿತ್ಗೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ಆ್ಯಕ್ಚುಲಾಗಿ ಒಂದು 5 ವರ್ಷ ನೋಡಿ ಹೆಂಗೆ ಗಲಾಟೆ ಮಾಡ್ತಿದ್ದಾನೆ, ಒಂದು 5 ವರ್ಷ ಹಾಕೋಣ ಅಂತ. ಸುಜಿತ್ ಹೊಡಿತೀನಿ. ಏನಂದರೆ ಕಾಲ್ ಮಾಡಿದವ್ರು ಎಲ್ಲರೂ ಸುಜಿತ್ನೇ ಕೇಳ್ತಿರ್ತಾರೆ ಫ್ರೆಂಡ್ಸ್ ಎಲ್ಲ. ಅಯ್ಯೋ ಸುಜಿತ್ ಏನು ಮಾಡ್ತಿದ್ದಾನೆ, ಸುಜಿತ್ ಏನು ಮಾಡ್ತಿದ್ದಾನೆ ಅಂದರೆ, ಯಾಕೆಂದ್ರೆ ಅಷ್ಟು ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದಾಗ ಅಷ್ಟು ಮಾತಾಡ್ತಿರ್ತಾನೆ, ನಾನ್ ಸ್ಟಾಪ್ ಮಾತಾಡ್ತಿರ್ತಾನೆ. ಇವಾಗ ಒಂದಿಬ್ಬರು ಫೋನ್ ಮಾಡಿದ್ರು ಎಲ್ಲರೂ ಅವನ್ನೇ ಕೇಳ್ತಾಯಿದ್ರು. ಸೊ ನಾಳೆ ಸುಜಿತ್ತು ಬರ್ಡೇ. ಇಲ್ಲೊಂದು ಕೇಕ್ ಕಟ್ ಮಾಡಿಸಿ ಅಮ್ಮ ಮನೆಗೆ ಹೋಗೋಣ ಅಂತಿದ್ವಿ. ಅಮ್ಮ ಮನೆಗೆ ಏಂತಕ್ಕೆ ಅಂದರೆ ಹೇಳ್ಬೇಕಂದ್ರೆ ಎಲ್ಲೂ ಹೋಗೋಕ್ಕೆ ಟೈಮ್ ಇಲ್ಲ. ನಾಳೆ ಚಿಕ್ಕಪ್ಪ ಅವರ ಮೊಮ್ಮಗಳದು ನಾಮಕರಣ ಇದೆ. ಸೊ ನನ್ನ ತಮ್ಮನ ಮಗಳದು, ಅದಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಅಜ್ಜಿ ತಾತನೂ ಖುಷಿ ಪಡ್ತಾರೆ ಅಂತ ಹೇಳ್ಬಿಟ್ಟು ನಾಳೆ ಒಂದು ಕೇಕ್ ಕಟ್ ಮಾಡ್ಸೋಣ, ಅಲ್ಲಿ ಒಂದು ತೊಗೊಂಡೋಗೋಣ ಅಂತ 2 ಕೇಕ್ನ ಆರ್ಡ್ರ್ ಕೊಟ್ಟಿದ್ವಿ. ಸೊ ಅಮ್ಮನ ಮನೇಲಿ ಒಂದು ಕೇಕ್ ಕಟ್ ಮಾಡೋಣ, ಅಣ್ಣ ಅದಕ್ಕೆ ಸಮೀಕ್ಷಾ ಎಲ್ಲ ಬರ್ತಾರಲ್ಲ ಅಲ್ಲಿ ಕಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಸೊ ನಾಳೆ ಫುಲ್ಲು ಖುಷಿ ಸುಜಿತ್ಗೆ, ಅವ್ನ ಬರ್ಡೇ ಬರ್ಡೇ ಅಂತ. ಸೊ 4 ಡ್ರೆಸ್ ತೊಗೊಂಬಂದಿದ್ದೀನಿ ಅವನಿಗೆ. ನೋಡೋಣ ನಾಳೆ ಹೇಗಾಗುತ್ತೆ ಏನು ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗಲ್ಲಿ ಬ್ಲೌಸ್ಗಳು ಕೂಡ ಬಂದಿದೆ, ಬ್ಲೌಸ್ಗಳು ಕೂಡ ಶೇರ್ ಮಾಡ್ತೀನಿ. RB fashion ಅವರು ಹೇಗೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ ಅಂತ ಖಂಡಿತ ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಬ್ಲೌಸ್ಗಳಂತೂ, ಯಾವುದೇ ಫಾಲ್ಟ್ ಇಲ್ಲ, ತುಂಬ ಚೆನ್ನಾಗಿ ಫಿಟ್ಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಬ್ಲೌಸ್ ಮೆಜರ್ಮೆಂಟ್ ಕೊಟ್ಟಾಗ ನಾನೇ ಸ್ವಲ್ಪ ಸಣ್ಣ ಆಗಿದ್ದೀನಿ ಅಂತ ಹೇಳಿದ್ನಲ್ಲ, ಒಂದು ಸ್ವಲ್ಪ ಒಂದು ಏನೋ ಬ್ಲೌಸ್ ಸ್ವಲ್ಪ ಲೂಸ್ ಇದೆ ಅಷ್ಟೇ. ಅದು ಬಿಟ್ಟರೆ ತುಂಬ ಚೆನ್ನಾಗಿ blouseಗಳನ್ನ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ವರ್ಕು ಕೂಡ ಅಷ್ಟೇ, ಮಿಷಿನ್ ವರ್ಕ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿದೆ. ಸೊ ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇನ್ನೂ ಕುಚ್ಚು ಕಟ್ಟಿರೋದು ಇನ್ನೂ ಕೊಟ್ಟಿಲ್ಲ. ಅದನ್ನು ನಮ್ಮ ಗುಬ್ಬಿಲಿ ವೀರಶೈವ ಬ್ಯಾಂಕ್ ಇದೆಯಲ್ಲ, ಅದ್ರ ಕೆಳಗಡೆ ಒಬ್ಬರು ಒಂದು ಪುಟ್ಟದ ಅಂಗಡಿ ಇದೆ, ಶಾಪು. ಅವರು ಕೂಡ ಟೈಲರು, ಬಟ್ ಅವ್ರ ವೈಫ್ ತುಂಬ ಚೆನ್ನಾಗಿ ಕಟ್ಕೊಡ್ತಾರೆ, ಅಂದರೆ ಕುಚ್ಚುಗಳನ್ನೆಲ್ಲ. ಸೊ ನಾನು ಮೊದಲಿಂದನೂ ಅವ್ರಿಗೆ ಕೊಡೋದ್ರಿಂದ ಸೊ ಅವ್ರಿಗೆ ಕೊಟ್ಟಿದ್ದೀನಿ. ಅವರು ಕೂಡ ಮಂಡೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಫೈನಲಾಗಿ ಬ್ಲೌಸ್ ಟೆನ್ಷನ್ನು ಮುಗೀತು ಅಂತಲೇ ಹೇಳ್ಬೋದು. ಸೊ ಒಂದೊಂದೇ ಟೆನ್ಷನ್ ಫ್ರೀ ಆಗ್ತಾಯಿದೆ. ಸೊ ಕೆಲಸ ಎಲ್ಲ ಇನ್ನು ನಾಳೆ ನಾಡ್ದ್ರೆಲ್ಲ ಕಂಪ್ಲೀಟ್ ಆಗುತ್ತೆ. ಬಿಲ್ಡಿಂಗ್ದೆಲ್ಲ ಕಲರಿಂಗ್ ಎಲ್ಲ ಮುಗ್ದಿದೆ, ಪೇಂಟಿಂಗು, ಗ್ರಿಲ್ದಷ್ಟೇ ಕಲರ್ ಮಾಡಬೇಕು. ಅದಕ್ಕೆ ಇನ್ನು ಹಾಕಿರೋದು ಸುಮ್ಮನೆ. ಸೊ ಕಲರ್ ಮಾಡಬೇಕಷ್ಟೆ. ಸೊ ಇನ್ನೊಂಚೂರು ಮನೆ ಮುಂದೆ ಎಲ್ಲ ಸ್ವಲ್ಪ ಕಾಂಕ್ರೀಟು ಇದನ್ನೆಲ್ಲ ಹಾಕ್ಸ್ಬೇಕು. ಮಂಗಳವಾರ ಅದೆಲ್ಲ ಕಂಪ್ಲೀಟ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಮುಗೀತು ಅಂತಲೇ ಹೇಳ್ಬೋದು. ನೋಡಿ, ಇವತ್ತು ಡೋರ್ ಪಾಲಿಶ್ ಹಾಕಕ್ಕೆ ಬರಬೇಕಿತ್ತು, ಬಂದಿಲ್ಲ ಅವರು. ಸೋಮವಾರ ನಾಳೆ ಬರ್ತೀನಿ ಅಂತ ಅಂದರು. ನಾಳೆ ಬೇಡ, ಫಂಕ್ಷನ್ ಇದೆ, ಮಂಗಳವಾರ ಬಂದ್ರಿ ಅಂತ ಹೇಳಿದ್ವಿ. ಸೊ ಅದೊಂದು ದೇವರಾಯನ ದುರ್ಗಕ್ಕೆ ಹೋಗಿ ಬರಬೇಕು ನೆಕ್ಸ್ಟು. ದೇವರಾಯನ ದುರ್ಗಕ್ಕೆ ಹೋಗಿ ಬರಬೇಕು ನೆಕ್ಸ್ಟು ಸ್ಯಾಟರ್ಡೆ ಅಂತ ಅಂತಿದ್ದೀವಿ. ಯಾಕೆಂದರೆ ಅರ್ಚಕರು ತೀರ್ಥ ಕಾಯಬೇಕು ಮನೆ ದೇವ್ರದ್ದು ಅಂತ ಹೇಳಿದ್ದಾರೆ. ಸೊ ಶನಿವಾರ ಹೋಗೋಣ. ಇನ್ನು ನೆಕ್ಸ್ಟು ಶನಿವಾರ ಫಂಕ್ಷನ್ ಇರೋ ಅಂಥದ್ದು. ಸೊ ನಾವು ಎಲ್ಲ ಅದು ಇದು ತರೋದು ಮತ್ತು ಫ್ರೆಂಡ್ಸ್ಗಳನ್ನೆಲ್ಲ ಕರೆಯೋದು ಇದೆಲ್ಲ ಇರುತ್ತಲ್ಲ, ಹಂಗಾಗಿ ಒಂದು ವಾರಕ್ಕೆ ಮುಂಚೆನೇ ಹೋಗಿ ಮನೆ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಎಲ್ಲ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗೇಗಾಗುತ್ತೆ ಫಂಕ್ಷನ್, ಹೇಗೇಗಾಗುತ್ತೆ. ಸೊ ಹಸು ಕರು ಹುಡುಕ್ತಾ ಇದ್ದೀವಿ, ಹಸು ಕರು ಸಿಗ್ತಾ ಇಲ್ಲ. ಸೊ ಅರ್ಚಕರು ಬಂದು ಬೇಕೇ ಬೇಕು ಅಂತ ಏನು ಹೇಳಿಲ್ಲ, ಅಂದರೆ ಗೋಡನ್ ಅಲ್ವಾ, ಸೊ ಹಂಗಾಗಿ ಬೇಕೇ ಬೇಕು ಅಂತ ಹೇಳಿಲ್ಲ. ಬೇಕು ಅಂದರೆ ನಿಮಗೆ ಇಷ್ಟ ಇರೋದಾದರೆ ಹಸು ಕರಿ ತರಿಸಿ ಅಂತ ಹೇಳಿದ್ದಾರೆ. ನೋಡೋಣ, ವಿಚಾರಿಸೋಣ ಅದನ್ನು ಕೂಡ. ಸೊ ಇವಾಗ ರೈಸು ಮುದ್ದೆ ಮಾಡಿದ್ರೆ ಇವತ್ತಿನ ಊಟ, ಮಧ್ಯಾಹ್ನದ ಊಟ ರೆಡಿ ಆಗಿಬಿಡುತ್ತೆ. ಸೊ ನಾಳೆ ಕೂಡ ಫಂಕ್ಷನ್ ಇದೆ. ಫಂಕ್ಷನ್ಗೆ ಹೇಗೆ ರೆಡಿ ಆಗ್ತೀನಿ, ಏನು ಎತ್ತ ಕತೆ ಎಲ್ಲನೂ ಕೂಡ ಹೇಳ್ತೀನಿ. ಸೊ ನೋಡ್ತಾ ಇರಿ, ಬ್ಲಾಗ್ಗಳನ್ನ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇರ್ತೀನಿ. ಇವತ್ತಿನ ಬ್ಲಾಗ್ ಹೇಗೋಗುತ್ತೋ ಗೊತ್ತಿಲ್ಲ, ಅಥವಾ ಕಂಟಿನ್ಯೂ ಮಾಡ್ತೀನೋ ಅಥವಾ ಸ್ಟಾಪ್ ಮಾಡ್ತೀನೋ ಅದು ಗೊತ್ತಿಲ್ಲ. ಮೈಂಡ್ ಹೆಂಗಿರುತ್ತೆ ಹಾಗೆ. ಬನ್ನಿ, ಇವತ್ತಿನ ಬ್ಲಾಗ್ನ ಶುರು ಮಾಡಿಬಿಡೋಣ. ನೋಡಿ ನೋಡಿ, ಏನಾದರೂ ಅಪರೂಪಕ್ಕೆ ಒಂದು ರೀಲ್ಸೋ ಗೀಲ್ಸೋ ಮಾಡೋಣ ಅಂತ ಆನ್ ಮಾಡಿದೆ ಅಂದ್ಕೊಳ್ಳಿ, ಫೋನು ಹಾಜರು ಸುಜಿತ್ ಅಲ್ಲೇ. ಗೊತ್ತಿಲ್ಲ, ಸುಜಿತ್ ಜೊತೆನೇ ಒಂದು ರೀಲ್ಸ್ ಮಾಡಿ ಹಾಕ್ತಾ ಇರ್ತೀನಿ. ನೋಡಿ ನೋಡಿ ನೋಡಿ. ಓಕೆ, ನಡೀರಿ ಆ ಕಡೆ. ಸೊ ಈ ಡ್ರೆಸ್ ಬಂದು ಎಲ್ಲಿ ತೊಗೊಂಡಿದ್ದೆ ಅಂದರೆ ಅಮೆಜಾನ್ನಲ್ಲಿ ಯಾವಾಗ ಪರ್ಚೇಸ್ ಮಾಡಿದ್ದಂಥದ್ದು. ಸೊ ಪ್ಯಾಂಟ್ ಗೊತ್ತಲ್ಲ ನನಗೆ, ಅದ್ರಲ್ಲಿ ಬರೋಂಥ ಪ್ಯಾಂಟ್ಗಳು ಇಷ್ಟ ಆಗಲ್ಲ. ಸೊ ಟಾಪ್ಸ್ ಹಾಕಿ ಈ ಥರ ಲೆಗ್ಗಿನ ಹಾಕೊಂಡು.
ಸೋಜಿ ನೋಡಿ, ಕೋಳಿ ಥರ ಕೂಗೋದು, ಬೆಕ್ಕು ಥರ ಹಾಲನ್ನ ಬೌಲ್ಗೆ ಹಾಕೊಂಡು ನೆಕ್ಕೋದು, ಇದನ್ನೆಲ್ಲ ಅದೇ ಎಲ್ಲ ಮೊಬೈಲಲ್ಲೆಲ್ಲ ನೋಡ್ಕೊಂಡ್ಬಿಟ್ಟಿರ್ತಾನೆ ನೋಡಿ, ಅದು ಹಾಗೆ ಮಾಡ್ತಾನೆ ನೋಡಿ. ಬರ್ಡೇ ನಮ್ಮ ಸುಜಿತ್ತು ನಾಳೆ. ರೆಡಿಯಾಗಿ ಹೋಗ್ಬಿಟ್ಟಿದ್ದೆ. ಎಕ್ಸೆಟ್ರಾ ಎಕ್ಸೆಟ್ರಾ. ಇವತ್ತು ಫೇಸ್ ಪ್ಯಾಕ್ ಹಾಕ್ಬೇಕಿತ್ತು. ಸಾರಿ, ಫೇಸ್ ಪ್ಯಾಕ್ ಅಲ್ಲ, ಸಾರಿ, ಫೇಸ್ ಪ್ಯಾಕ್ ಅಲ್ಲ, ಹೇರ್ ಪ್ಯಾಕ್ ಹಾಕ್ಬೇಕಿತ್ತು. ಇವತ್ತು ಹಾಕ್ಲಿಲ್ಲ, ಯಾಕೆಂದರೆ ನಾಳೆ ಮತ್ತೆ ತಲೆ ಸ್ನಾನ ಮಾಡಬೇಕು ಫಂಕ್ಷನ್ಗೆ ಹೋಗೋಕ್ಕೆ. ಅದಕ್ಕೋಸ್ಕರ ಬೇಡ, ನಾಳೆ ಹಾಕ್ಕೊಂಬಿಡೋಣ ಅಂತ ಮೆಂತೆ ನೆನೆ ಇಟ್ಟಿದ್ದೋಳು, ಹಾಕ್ಕೊಂಡಿಲ್ಲ. ಇನ್ನೊಂದೇನೆಂದರೆ ಕಿವಿಗೆ ಓಲೆ ಇಟ್ಟಿಲ್ಲ ಇವತ್ತು. ಯಾಕೆ ಗೊತ್ತಾ? ನೋಡಿ, ಏನೋ ರಿಯಾಕ್ಷನ್ ಆಗಿ ಕಿವಿ ಒಂಥರ ಅಲರ್ಜಿ ಥರ ಆಗಿದೆ ಹಿಂದೆ. ಸೊ ನಾನು ಡಾಕ್ಟ್ರ್ ಹತ್ರ ತೋರಿಸ್ದೆ. ಸೊ ಆಯಿಂಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಕಿವಿಗೆ ಓಲೆ ಇಟ್ಕೊಂಡಲೆ, ಸೊ ಕಿವಿಗೆ ಓಲೆ ಹಾಕೊಂಡಿರ ಬ್ಲಾಗ್ನ ಮಾಡ್ತಾ ಇರ್ತೀನಿ. ಸೊ ಕೊಟ್ಟಿರ ಓಲೆ ಇಟ್ಕೊಂಡಲೇ ಬ್ಲಾಗ್ನ ಮಾಡ್ತಿದ್ದೀರಾ ಅಂತ. ಸೊ ನೋಡಿ, ಈ ಕಿವಿ ಸ್ವಲ್ಪ ಅಲರ್ಜಿ ಥರ ಆಗಿದೆ ಸ್ವಲ್ಪ. ನನಗೇನು ಅಂದರೆ ಸ್ನೇಹಿತರೆ, ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಆಗೋಲ್ಲ. ಆರ್ಟಿಫಿಷಿಯಲ್ ಏನಾರು ಹಾಕ್ಬಿಟ್ಟೆ ಅಂತಂದರೆ ನನ್ನ ಕಿವಿ ಅಲರ್ಜಿ ಆಗಿಬಿಡುತ್ತೆ. ಸೊ ಹಾಗಾಗಿ ಡೈಲಿ ನಾನು ಚಿನ್ನದ ಓಲೆನೇ ಇಟ್ಟಿರ್ತೀನಿ. ನೋಡ್ತಿರಲ್ಲ, ಡೈಲಿ ಪುಟ್ ಪುಟ್ಟದ ಓಲೆ, ಪುಟ್ ಪುಟ್ಟಿ ಜುಮ್. ಸೊ ಇವಾಗ ಮಟನ್ ಸಾಂಬಾರಲ್ವಾ, ಹಂಗಾಗಿ ಸ್ವಲ್ಪ ಮುದ್ದೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮಟನ್ ಸಾರು, ನಾನ್ ವೆಜ್ ಏನೇ ಇದ್ದರೂ ಕೂಡ ಮುದ್ದೆ ಇದ್ದರೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಮುದ್ದೆ ಮಾಡಿಕೊಂಡು ರೈಸ್ ಮಾಡಿ ಇಟ್ಬಿಟ್ರೆ ಇವತ್ತಿನ ಮಧ್ಯಾಹ್ನದ ಊಟ ರೆಡಿ ಆಗುತ್ತೆ. ಸೊ ಸುಜಿತ್ತು ನಾಳೆ ಏನೆಲ್ಲ ಬರ್ತಡೇಗೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಸೊ ಅದು ತುಂಬ ಏನು ಗ್ರ್ಯಾಂಡಾಗೆಲ್ಲ ಏನೂ ಇಲ್ಲ, ಸಿಂಪಲಾಗೆ ಮಾಡ್ತಾ ಇರೋಂಥದ್ದು. ಯಾಕೆಂದರೆ ಫಂಕ್ಷನ್ ಮೇಲೆ ಫಂಕ್ಷನ್ ಬರ್ತಾನೆ ಇದೆ. ಹಾಗಾಗಿ ಇನ್ನೊಂದೇನು ಅಂತಂದರೆ ಸೌಂಡ್ ಬರ್ತಾ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕೆಂದರೆ ಕೆಲಸ ನಡೀತಿರೋದ್ರಿಂದ.
ನೋಡಿ ಸೂಜಮ್ಮನ್ ನೋಡಿ, ಸೂಜಮ್ಮನ್ ನೋಡಿ. ಓಯ್ ಸುಜಮ್ಮ, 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 ಸುಜಮ್ಮ.
ಇವಾಗ ಟೈಮ್ 5:30. ಯಾಕೆ ಈ ಥರ ಹೇರ್ ಬಿಟ್ಕೊಂಡು ವೀಡಿಯೋ ಮಾಡ್ತಾ ಏನು ಗೊತ್ತಾ, ಹೇಳಿದ್ನಲ್ಲ ಇಯರಿಂಗ್ಸ್ ಇಟ್ಕೊಂಡಿಲ್ಲ, ಒಂದು ಸ್ವಲ್ಪ ಅಲರ್ಜಿ ಥರ ಆಗಿದೆ ಕಿವಿ ಅಂತ, ಅದಕ್ಕೆ. ಸೊ ನಿನ್ನೆ ರಾಧಾ ಅವ್ರ ಪಾರ್ಲರ್ಗೆ ಹೋಗಿದ್ದೆ, ಐಬ್ರೋಗೆ ಹೋಗೋಣ ಅಂತ. ಸೊ ಐಬ್ರೋ ಮಾಡಿಸ್ಕೊಂಡ್ಬಂದೆ.
ನನ್ನ ಫ್ರೆಂಡ್ ರೂಪಾ ಸಿಕ್ಕಿದ್ರು. ಸೊ ಅದೇ ಹೇಳ್ತಾ ಇದ್ರು, ಶ್ವೇತಾ ಕೂದಲೆಲ್ಲ ಯಾಕೆ ಹಿಂಗೆ ಮಾಡ್ಕೊಂಡಿದ್ಯಾ, ಎಷ್ಟು ದಪ್ಪ ಎಷ್ಟು ಉದ್ದ ಇದ್ದಿದ್ದು ಕೂದಲು, ನಿನ್ನ ಕೂದಲು ನೋಡಿದ್ರೆ ಖುಷಿ ಆಗೋದು, ಅಷ್ಟು ಚೆನ್ನಾಗಿ ಕೂದಲು ಯಾಕೆಲ್ಲ ಉದುರೋಗಿದೆ ಮತ್ತು ಎಲ್ಲ ಕಟ್ ಮಾಡಿಸಿ ಹಿಂಗೆ ಮಾಡ್ಕೊಂಡಿದ್ಯಾ ಅಂತ ಬೈತಾಯಿದ್ರು. ಫಸ್ಟು ನಿನ್ನ ಕೂದಲು ಸರಿ ಮಾಡ್ಕೊ, ಆ್ಯಕ್ಚುಲಾಗಿ ನಿನ್ನ ಕೂದಲೇ ನಿನ್ನ ಮುಖಕ್ಕೆ ಲಕ್ಷಣ, ಅಷ್ಟು ಉದ್ದ ಇದ್ದಿದ್ದು ಕೂದಲು ಹಿಂಗೆ ಮಾಡ್ಕೊಂಡಿದ್ಯಾ ಅಂತ ಬೈತಾಯಿದ್ರು. ಸೊ ಎಲ್ಲರೂ ಅಷ್ಟೇ, ನನಗೆ ಮೊದಲಿಂದ ನಾನು ಉದ್ದ ಕೂದಲಲ್ಲೇ ನೋಡಿ ನೋಡಿ ಅಭ್ಯಾಸ ಆಗಿರುತ್ತೆ ನೋಡಿ ಎಲ್ರಿಗೂ. ಸಣ್ಣಗೆ ಉದ್ದಗಿದ್ದೀರ ನೋಡಿ, ಅದಕ್ಕೆ ನಿಮ್ಗೆ ಉದ್ದ ಹೇರ್ ತುಂಬ ಚೆನ್ನಾಗಿ ಕಾಣುತ್ತೆ, ದಯವಿಟ್ಟು ಕೂದಲು ಕಟ್ ಮಾಡಿಸ್ಬೇಡ ಶ್ವೇತಾ ಅಂತ ಬೈತಾಯಿದ್ರು. ಸೊ ಯಾರು ನೋಡಿದ್ರು ನನಗೆ ಹಾಗೆ ಹೇಳೋದು, ಕೂದಲು ಕಟ್ ಮಾಡಿಸ್ದೆ ಅಂದರೆ ಬೈತಿರ್ತಾರೆ ಎಲ್ರೂ. ಸೊ ನನಗೆ ಉದ್ದ ಕೂದಲಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಬ್ಲೌಸ್ ಎಲ್ಲ ರೆಡಿಯಾಗಿ ಬಂತು ಸ್ನೇಹಿತರೆ. ಫಂಕ್ಷನ್ಗೆ ಒಂದೇನು ಅಂದರೆ ಬ್ಲೌಸ್ ರೆಡಿಯಾಗಿ ಬಂತು ನೋಡಿ, ಅದೇ ಖುಷಿ, ಟೆನ್ಷನ್ ಫ್ರೀ. ಸೊ ಪ್ರತಿ ಸಲ ಅವ್ರಿಗೆ ಫೋನ್ ಮಾಡಿ, ಸರ್ ಬ್ಲೌಸ್ ಆಯಿತಾ, ಸರ್ ಬ್ಲೌಸ್ ಆಯಿತಾ, ಬ್ಲೌಸ್ ರೆಡಿ ಮಾಡಿ, ಬ್ಲೌಸ್ ರೆಡಿ ಮಾಡಿ ಅಂತ ಪ್ರತಿ ಸಲ ಕಾಲ್ ಮಾಡಿ ಅವ್ರಿಗೆ ಹೇಳ್ತಾ ಇದ್ದೆ. ಸೊ ಈ ಸಲ ಅವರೇ ರೆಡಿ ಮಾಡಿ ಫೋನ್ ಮಾಡಿದ್ದಾರೆ. ಸೊ ನಿನ್ನೆ ಸಂಜೆ ಇಸ್ಕೊಂಬಂದೆ, ತೋರಿಸ್ತೀನಿ. ಮೊದಲನೇದಾಗಿ ಮೈಸೂರು ಸಿಲ್ಕ್ ಸ್ಯಾರೀಸ್ನ ತೋರಿಸ್ತಾ ಇದ್ದೀನಿ. ಸೊ ಹೇಳಿದ್ನಲ್ಲ, ಇದು ಬಂದು 9600 ರೂಪಾಯಿ ಕೊಟ್ಟು ತೊಗೊಂಡಿರೋಂಥ Mysuru silk crepe sari, NS ಸಿಲ್ಕ್ನಲ್ಲಿ ತುಮಕೂರಲ್ಲಿ ತೊಗೊಂಡಿರೋಂಥದ್ದು. ಸ್ಯಾರಿ ಕುಚ್ಚುಕಟ್ಟಕ್ಕೆ ಕೊಟ್ಟಿದ್ದೀನಿ. ಏನು ಅಂತಂದರೆ ಮೈಸೂರು ಸಿಲ್ಕಿಗೆ ಯಾವತ್ತೂ ಹೆವಿಯಾಗಿ ವರ್ಕ್ ಮಾಡಿಸ್ಬಾರ್ದು, ಚೆನ್ನಾಗಿ ಕಾಣಿಸಲ್ಲ, ವರ್ಕ್ ಇಲ್ದಿದ್ರೇ ಬೆಟರ್ ಅಂತ ಅನಿಸುತ್ತೆ. ಸೊ ಫಂಕ್ಷನ್ ಇದ್ದಿದ್ರಿಂದ ಒಂದು ಸ್ವಲ್ಪ ಸಿಂಪಲಾಗಿ ವರ್ಕ್ ಇರಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೆ. ಬಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇವ್ರ ಹತ್ರ ಎಲ್ಲ ಥರ ಒಂದು ಏನು ವರ್ಕ್ ಇರುತ್ತೆ, ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ನಾವು ಯಾವ ವರ್ಕ್ ಕೇಳಿದ್ರು ಕೂಡ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಸೊ ಒಂದು 6 ಬ್ಲೌಸು, ಒಂದು ತಿಂಗಳಾಗಿತ್ತು, ಇನ್ನೆರಡು ಬ್ಲೌಸ್ ಕೊಟ್ಟು, ಸೊ ಇದ್ರ ಜೊತೆಗೆ ಕೊಡ್ತೀನಿ ಅಂತ ಹಾಗೆ ಇಟ್ಕೊಂಡಿದ್ರು, ಕೊಟ್ಟೇ ಇರಲಿಲ್ಲ. ಇದ್ರ ಜೊತೆಗೆ 6 ಬ್ಲೌಸು ಒಟ್ಟಿಗೆ ಕೊಟ್ಟಿದ್ದಾರೆ ನೋಡಿ, ತೋರಿಸ್ತೀನಿ ಇವಾಗ ನೋಡಿ. ಇದು ಹ್ಯಾಂಡ್ ವರ್ಕ್ ಎಷ್ಟು ಚೆಂದ ಮಾಡಿದ್ದಾರೆ ಅಂತ ನೀವೇ ನೋಡಿ. ನನಗೆ ಹೆವಿಯಾಗಿ ಜಾತ್ರೆ ಜಾತ್ರೆ ಥರ ಬರೀ ಮಣಿಗಳನ್ನೇ ಹಾಕಿ ಮಾಡಿದ್ರೆ ಇಷ್ಟ ಆಗಲ್ಲ ನೋಡಿ. ಬಟ್ ಇದೇನು ಅಮೌಂಟ್ ಏನು ಕಡಿಮೆ ಇಲ್ಲ ಇದು. ಸೊ 2800 ರೂಪಾಯಿ ಈ ವರ್ಕಿಗೆ. ಅಂದರೆ ವರ್ಕ್ ಮಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸಿಂಪಲಾಗಿ ಈ ಥರ ಲೈನ್ಸ್ ಲೈನ್ಸ್ ಹಾಕಿದ್ದೀನಿ, ದೊಡ್ಡ ಬಾರ್ಡ್ರ್ ಇರೋದ್ರಿಂದ ಈ ಥರ ಎರಡು ಕಡೆನೂ ಈ ಥರ ಸಿಂಪಲ್ಲು. ಬರೀ ಮಣಿ ವರ್ಕ್ ಹಾಕ್ಸಿ ಹಾಕ್ಸಿ ಬೇಜಾರಾಗ್ಬಿಟ್ಟಿತ್ತು. ಸೊ ಸಿಂಪಲ್ ವರ್ಕ್ ಈ ಥರ ಮಾಡಿಸಿರೋಂಥದ್ದು.
ಬ್ಲೌಸ್ ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟಾಗಿ ಸೂಪರಾಗಿ ಮಾಡಿದ್ದಾರೆ. ಒಂದು ಬ್ಲೌಸು ಹಾಳಾಗಿಲ್ಲ ನೋಡಿ. ಈ ಥರ ಡೋರಿಗೆ ಈ ಥರ ಮಾಡಿದ್ದಾರೆ ನೋಡಿ, ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಾಗಿ ಈ ಸ್ಯಾರಿನ ನಾನು ಫಂಕ್ಷನ್ ದಿವಸ 15ನೇ ತಾರೀಕು ವೇರ್ ಮಾಡೋಣ ಅಂತ ಇದನ್ನು ರೆಡಿ ಮಾಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ನಾನು ಹೇಗೆ ಹೇಳಿದ್ದೆ ಹಾಗೆ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ. ಆದಷ್ಟು ಕಮ್ಮಿ ಬಜೆಟಲ್ಲಿ ನೋಡ್ತಾ ಇದ್ದೆ ವರ್ಕು. ಯಾಕೆ ಅಂತಂದರೆ ಬ್ಲೌಸ್ಗಳಿಗೆ ಒಂದಷ್ಟು ಹೊಲ್ಸೋದಕ್ಕೆ ದುಡ್ಡು ಹಾಕಿದ್ರೆ ಬೈತಿರ್ತಾರೆ ಮನೆಯವರು. ಇದಕ್ಕೇನೆ ಇಷ್ಟು ಬ್ಲೌಸ್ಗೆ 7,500 ಆಗಿದೆ ನೋಡಿ. ಒಂಥರ ಚೆನ್ನಾಗಿದೆ ಡಿಸೈನ್, ನೋಡ್ತಾ ಇದ್ದೀರಾ ಹತ್ರದಿಂದ. ಇದಕ್ಕಿಂತ ಮಿಷಿನ್ ವರ್ಕ್ ತುಂಬ ಚೆನ್ನಾಗಿ ಬಂದಿದೆ, ಅದನ್ನು ತೋರಿಸ್ತೀನಿ. ಅಮ್ಮ ಕೊಡ್ಸಿರೋ ಸೀರೆಗೆ ವರ್ಕ್ ಮಾಡಿಸಿದ್ದೀನಿ ನೋಡಿ. ಇದು ಮಿಷಿನ್ ವರ್ಕ್ ತುಂಬ ಚೆನ್ನಾಗಿದೆ. ಸೊ ಇದು ವರ್ತ್ ಅನ್ನಿಸ್ತು. ಇದು 1800 ರೂಪಾಯಿ ತೊಗೊಂಡ್ರು. ಇದು ಕೂಡ ಸ್ಟಿಚಿಂಗು ಎಲ್ಲ ಸೇರಿ 2000 ರೂಪಾಯಿ ಈ ವರ್ಕಿಗೆ. ಅಂದರೆ ಮಿಷಿನ್ ವರ್ಕ್ ಅಂದರೆ ಬೇರೆ ಕಡೆ ನಮಗೆ ಫಿನಿಶಿಂಗ್ ಇಷ್ಟು ನೀಟಾಗಿ ಬರೋದಿಲ್ಲ, ಬಟ್ ಇವ್ರಿಗೆ ಮಿಷಿನ್ ವರ್ಕೇನೆ ಹ್ಯಾಂಡ್ ವರ್ಕ್ ಥರ ಫೀಲ್ ಆಗ್ತಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ನೋಡಿ ತುಂಬ ಚೆನ್ನಾಗಿದೆ. ಈ ಥರ ನೋಡಿ ಹೆವಿಯಾಗಿ ವರ್ಕ್ ಹಾಕಿದ್ದಾರೆ. ಇಷ್ಟಕ್ಕೆ 2000 ರೂಪಾಯಿ ತೊಗೊಂಡ್ರು ಸ್ಟಿಚಿಂಗು ಸೇರಿ. ಇದಕ್ಕೆ ಬೇಕಿದ್ರೆ ನಾವೇ ಸ್ಟೋನ್ ಎಲ್ಲ ಇಟ್ಕೋಬೋದು, ಬೇಕು ಅಂತ ಅಂದರೆ ಇದಕ್ಕೆಲ್ಲ ಸ್ಟೋನು ಡಿಸೈನ್ ನಾವೇ ಮಾಡ್ಕೋಬೋದು. ಸೊ ಅವಶ್ಯಕತೆ ಇಲ್ಲ, ಹೀಗೆ ಇರಲಿ ಸಾಕು ಅಂತ ಸುಮ್ಮನಾದೆ. ಚೆನ್ನಾಗಿ ಮಾಡಿದ್ದಾರೆ ನೋಡಿ. ನಾನು ಇದನ್ನು ಡಿಸೈನ್ ನನ್ನ ಹತ್ರನೇ ಇಟ್ಕೊಂಡಿದ್ದೆ, ನೋಡಿ ಕಳಿಸಿದ್ದೆ. ಚೆನ್ನಾಗಿ ಮಾಡಿದ್ದಾರೆ. ಒಂದೇನು ಅಂದರೆ ಮೈಸೂರು ಸಿಲ್ಕಿಗೆ ಕಪ್ ಹಾಕೋದಕ್ಕೆ ಕೇಳಿದೆ, ಮೋಸ್ಟ್ಲಿ ಅದೊಂದು ಮಿಸ್ ಮಾಡಿದ್ದಾರೆ ಅಂತ ಅನಿಸುತ್ತೆ ನೋಡಿ.
ಸೊ ಸರಿ, ನನಗೆ ವರ್ಕ್ ಚೆನ್ನಾಗಿ ಬಂದರೆ ಸಾಕು ಅಂತ ಈ ಥರ ವರ್ಕ್ ಮಾಡಿದ್ದೀನಿ. ಸೊ ಇದು ಅಮ್ಮ ಕೊಡ್ಸಿರೋ ಸೀರೆ, ಹೋಮಕ್ಕೆ ಉಟ್ಕೊಳ್ಳೋಣ ಸಂಜೆ ಅಂತ ಪ್ಲಾನ್ ಮಾಡಿದ್ದೀನಿ. ಇದು ಸಾರಿ ತುಂಬ ಚೆನ್ನಾಗಿದೆ. ಇದನ್ನು ಸ್ಟಿಚ್ಗೆ ಹಾಕೋಕೆ ಹೋದಾಗ ಅಲ್ಲೊಂದಿಬ್ಬರು ಈ ಸ್ಯಾರಿದು ಫೋಟೋ ತೊಗೊಂಡ್ರು. ಎಲ್ಲಿ ತೊಗೊಂಡಿದ್ರಪ್ಪ ಈ ಸ್ಯಾರಿ, ತುಂಬ ಚೆನ್ನಾಗಿದೆ, ಯಾವ ಶಾಪಲ್ಲಿ ಸಿಗುತ್ತೆ ಅಂತ ಕೇಳ್ತಾಯಿದ್ರು. ಸೊ ಇದು ಕೌಶಿಕಲ್ಲಿ ತೊಗೊಂಡಿರೋ ಅಂಥದ್ದು, ಅಂದರೆ ಕಲ್ಲೂರಲ್ಲಿ. ನೋಡಿ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ಕಲ್ಲೂರಲ್ಲಿ ಕೌಶಿಕಲ್ಲಿ ತುಂಬಾ ಚೆನ್ನಾಗಿದೆ. ಬೇಕೆಂದರೆ ನೀವು ಕೂಡ ಒಂದ್ಸಲ ಹೋಗಿ. ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಗ್ತಾ ಇದ್ದೀನಿ, ಅದೇ ಶಾಪ್ಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಎಲ್ಲ ಸಿಂಪಲ್ ಸ್ಯಾರಿಗಳು. ಇನ್ನೊಂದು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿ, ಕಡಿಮೆ ಕಡಿಮೆ ಬಜೆಟ್ದು. ಇದೆಲ್ಲ ಸುಮ್ಮನೆ ಸಿಂಪಲಾಗಿ ಈ ಥರ ಇಡ್ಸಿದ್ದೀನಿ ಅಷ್ಟೇ, ರೌಂಡ್ ಶೇಪಲ್ಲೇ. ಸೊ ಯಾಕೆಂದರೆ ಇವಾಗ ಹೆವಿ ಆಗುತ್ತೆ ಅಮೌಂಟ್ ಎಲ್ಲ ಅನ್ನೋ ಕಾರಣಕ್ಕೆ ಸಿಂಪಲಾಗಿ ಸುಮ್ಮನೆ ಎಲ್ಲನೂ ಕೂಡ ಈ ಥರ ಪೈಪಿಂಗ್ ಕೊಡಿಸಿ ಸ್ಟಿಚ್ ಮಾಡಿಸಿದ್ದೀನಿ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿ ಮನೆಯವ್ರಿಗೆ ತೋರಿಸ್ದೆ, ಸಖತ್ತಾಗಿದೆ ಸ್ಯಾರಿ, ಚೆನ್ನಾಗಿ ಕಾಣಿಸ್ತಿದೆ ಅಂದರು. ಸೊ ನೋಡೋಣ ನಾಳೆ ಯಾವುದು ವೇರ್ ಮಾಡೋಣ ಫಂಕ್ಷನ್ಗೆ ನೋಡೋಣ. ಸೊ ಇದೊಂದು ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ ಕಾಟನ್ ಸ್ಯಾರಿ. ಇದು ಸೆಲ್ಫ್ ಕಲರೇ ಇತ್ತು ಬ್ಲೌಸು. ನಾನೇನು ಮಾಡಿದೆ, ಇದನ್ನು ಕಟ್ ಮಾಡಿ ಸೆಲ್ಫಲ್ಲೇ ಇತ್ತು ಕಲರ್, ಸೆಲ್ಫ್ ಕಲರಲ್ಲೇ ಇತ್ತು ಬ್ಲೌಸು. ನಾನೇನು ಮಾಡಿದೆ, ಹಂಗೆ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಸ್ಲೀವ್ಸಿಗೆ ಮಾತ್ರ ಈ ಥರ ಕೊಡಿಸಿದ್ದೀನಿ. ಇದು ತುಂಬ ಚೆನ್ನಾಗಿದೆ ಡಿಸೈನ್ಸ್ ನೋಡಿ. ಪಾಪ ನಾನು ಹೇಳೇ ಇರಲಿಲ್ಲ, ಅವರೇನೆ ವರ್ಕ್ ಮಾಡಿರೋಂಥದ್ದು. ನೋಡಿ ಇಲ್ಲಿ ಈ ಥರ ವಿ ನೆಕ್ಕಲ್ಲೇನೋ ಒಂದು, ಸಾರಿ ವಿ ಶೇಪಲ್ಲೇನೋ ಒಂದು ಡಿಸೈನ್ ಮಾಡ್ತಾರೆ ನೋಡಿ, ಈ ಥರ ಆ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ನಾನು ಅವ್ರ ಹತ್ರನೇ ಒಂದು ಕ್ಲಾತ್ ತೊಗೊಂಡು, ಅವ್ರ ಹತ್ರ ಕ್ಲಾತ್ ಕೂಡ ಸಿಗುತ್ತೆ, ತೊಗೊಂಡು ಬಾಡಿಗೆ ಈ ಥರ ಹಾಕಿಸಿ ತೋಳಿಗೆ ಮಾತ್ರ ಇದನ್ನು ಹಚ್ಚಿ ಈ ಥರ ಬಾರ್ಡ್ರು ಅಂತ ಹೇಳಿದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಬಂದಿದೆ. ಡಿಸೈನು ತೋರಿಸ್ತೀನಿ, ಏಕೆಂದರೆ ಆಲ್ರೆಡಿ ನಾನು ವೇರ್ ಮಾಡಿ ನೋಡಿದ್ನಲ್ವ, ಯಾವುದೇ ಬ್ಲೌಸ್ ತರ್ತಿದ್ದಂಗೆ ವೇರ್ ಮಾಡಿ ನೋಡ್ಬಿಡ್ತೀನಿ. ಸೊ ಒಂದೊಂದ್ಸಲ ಲೆಂತು ಎಲ್ಲ ವೇರಿಯೇಷನ್ ಆಗಿರುತ್ತೆ. ಸೊ ನನ್ನ ಬ್ಲೌಸು ಇವ್ರ ಹತ್ರ ಸ್ಟಿಚ್ ಮಾಡಿರೋದ್ರಿಂದ ಒಂದು ಬ್ಲೌಸು ಕೂಡ ಲೆಂತ್ ಕಡಿಮೆ ಮಾಡಿಲ್ಲ ಅವರು, ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಕೊಂಡಾಗ ಗೊತ್ತಾಗುತ್ತೆ ಡಿಸೈನು, ಸೊ ಯಾವ ಥರ ಮಾಡಿದ್ದಾರೆ ಅಂತ. ಈ ಥರ ಬರುತ್ತೆ. ಈ ಥರ ಡಿಸೈನು ಇರಲಿಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈ ಮೂರು ಎಷ್ಟು ನೋಡಿ, 4 ಬ್ಲೌಸ್ ಆಯಿತು. ಇನ್ನು ಈ ಸ್ಯಾರೀಸ್ ಎಲ್ಲ ನಾನು ನಿಮಗೆ ತೋರಿಸಿಲ್ಲ, ಯಾವಾಗಾದ್ರು ತೋರಿಸ್ತೀನಿ. ಇದು ಸಮೃದ್ಧಿ ಸಿಲ್ಕ್ ಹೌಸಲ್ಲಿ ತೊಗೊಂಬಂದಿದೆ ಸಿಂಪಲ್ ಸ್ಯಾರಿ. ಇದೇನೋ ಕಾಟನ್ ಅಂತಾರೆ, ಚಂದೇರಿ ಕಾಟನ್ ಅಂತಲೋ ಏನೋ ಅಂತಾರೆ ನೋಡಿ, ಆ ಥರ. ಸುಮ್ಮನೆ ಇದೆಲ್ಲ ಸಿಂಪಲ್ ಸ್ಕ್ವಯರ್ ಇಡಿಸ್ಬಿಟ್ಟು ಸ್ಟಿಚ್ ಮಾಡಿಸಿದ್ದೀನಿ. ಇದು ಕೂಡ ತೋಳು ಒಂದು ಸ್ವಲ್ಪ ಲೂಸ್ ಅನಿಸುತ್ತೆ, ಫಿಟ್ಟಿಂಗ್ ಮಾಡ್ಕೊತೀನಿ, ತೊಂದರೆ ಇಲ್ಲ. ಸೊ ಪೈಪಿಂಗ್ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ ನೋಡಿ, ಚೆನ್ನಾಗಿದೆ. ಇದೆಲ್ಲ ಆರ್ಡಿನರಿ ಬ್ಲೌಸು. ಇದು ಒಂದು ತೋರಿಸ್ತೀನಿ, ಗ್ರೀನ್ ಕಲರ್ದು. ಇದು ಒಂದು ಸ್ವಲ್ಪ ಲೂಸ್, ಸಿಕ್ಕಾಪಟ್ಟೆ ಲೂಸ್ ಆಗಿದೆ ಇದು. ನಾನು ನೋಡಿದ ತಕ್ಷಣ ಅವ್ರಿಗೆ ಹೇಳಿದೆ ಸ್ಲೀವ್ಸ್ ಎಲ್ಲ ತುಂಬ ಲೂಸು ಅಂತ ಅನಿಸುತ್ತೆ ಅಂತ. It's okay, ನಾನೇ ಫಿಟ್ಟಿಂಗ್ ಮಾಡ್ಕೋತೀನಿ, ನಾನು ಸ್ಟಿಚ್ ಮಾಡ್ತಿದ್ದೋಳಲ್ವ, ಹಾಗಾಗಿ ಇದು ರೌಂಡ್ ಇಟ್ಟಿಸಿದ್ದೀನಿ. ಸೊ ಅಷ್ಟೇ, ಸಿಂಪಲ್ಲು. ಇದು ಕೂಡ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಎಷ್ಟು ಅಂದರೆ ಒಂದು 700 ಏನೋ ಕೊಟ್ಟು ತೊಗೊಂಬಂದಿದೆ ಈ ಸ್ಯಾರಿ ಕೂಡ. ಎಷ್ಟು ಚೆನ್ನಾಗಿದೆ ಅಂದರೆ ಪಿಸ್ತಾ ಗ್ರೀನು ತುಂಬ ಚೆನ್ನಾಗಿದೆ. ಇವಿನ್ನೂ ಯಾವೂ ವೇರ್ ಮಾಡಿಲ್ಲ, ಈಗ ತೋರಿಸ್ತಿರೋ ಅಂಥ ಸ್ಯಾರಿಗಳು ಯಾವೂ ವೇರ್ ಮಾಡಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳು ಕೊಟ್ಟು ರೆಡಿ ಮಾಡಿಸ್ಕೊಂಬಿಟ್ಟಿದ್ದೀನಿ. ಇನ್ನೊಂದು 2-3 ಬ್ಲೌಸ್ ಏನೋ ಇದೆ, ಅದನ್ನು ಯಾವಾಗಾದರೂ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮಿಷಿನ್ ವರ್ಕ್ ಎಲ್ಲ ಇಲ್ಲ, ಯಾಕೆಂದರೆ ವರ್ಕ್ ಮಾಡೋರು ಊರಿಗೆ ಹೋಗಿದ್ದಾರಂತೆ. ಮಿಷಿನ್ ವರ್ಕು ಏನಿದ್ರು 1.5 ತಿಂಗಳಾದಮೇಲೆ ತೊಗೊಂಬನ್ನಿ, ಹ್ಯಾಂಡ್ ವರ್ಕ್ ಇದ್ದರೆ ತೊಗೊಂಬನ್ನಿ ಅಷ್ಟೇ. ಮಿಷಿನ್ ವರ್ಕೆಲ್ಲ ಈಗ ಊರಿಗೆ ಹೋಗಿದ್ದಾರೆ, ಆಗಲ್ಲ ಅಂತಂದರು. ಸರಿ, ನನ್ನ ಬ್ಲೌಸ್ಗಳೆಲ್ಲ ರೆಡಿಯಾಗಿದೆ. ಸೊ ಬ್ಲೌಸ್ಗಳೆಲ್ಲ ಹೇಗೆ ಅನ್ನಿಸ್ತು ಏನು ಹೇಳಿ ಕಮೆಂಟಲ್ಲಿ ತಿಳಿಸಿ. ಒಂದು 6 ಬ್ಲೌಸ್ ಅಂತೂ ರೆಡಿ ಆಯಿತು. ಸೊ ನಾಳೆ ಫಂಕ್ಷನ್ಗೆ ಯಾವ ಸ್ಯಾರಿ ವೇರ್ ಮಾಡೋದು, ಡಿಸೈನರ್ ವೇರ್ ಮಾಡಲ, ಇನ್ನೂ ಒಂದು ಡಿಸೈನರು ಸ್ಯಾರಿ ಇದೆ, ಫಂಕ್ಷನ್ಗೆ ಹಾಕೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮನೆಯವ್ರು ಕೇಳ್ತಾಯಿದ್ದೀನಿ, ಮನೆಯವರು ಇದನ್ನು ವೇರ್ ಮಾಡು ಅಂತ ಹೇಳ್ತಿದ್ದಾರೆ. ಆ್ಯಕ್ಚುಲಾಗಿ ಇದನ್ನು ಏನಾದ್ರು ಪೂಜೆಗಾಗುತ್ತೆ ವೇರ್ ಮಾಡೋಣ ಅಂತ ಥಿಂಕ್ ಮಾಡ್ತಾಯಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ. ಸೊ ಪೂಜೆಗಳಿಗೆಲ್ಲ ಮೈಸೂರು ಸಿಲ್ಕು ಮತ್ತು ಸಿಲ್ಕ್ ಸ್ಯಾರೀಸ್ನ ತೊಗೊಂಡಿದ್ದೀನಲ್ವ, ಅದೇ ಹಾಕೊಳ್ಳೋಣ ಅಂತ. ನೋಡೋಣ ಹೇಗೆ ಹೇಗಾಗುತ್ತೆ ಏನು ಎತ್ತ ಕತೆ ಅಂತ. ಒಂದು ಆ್ಯಕ್ಚುಲಾಗಿ ಒಂದು ಗಂಗೆ ಪೂಜೆಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತೀವಲ್ಲ ಪೂಜೆ, ಅದಕ್ಕೆ ಗಂಗೆ ಪೂಜೆಗೆ ಒಂದು ಸ್ಯಾರಿ ಬೇಕಾಗುತ್ತೆ. ಅದಾದಮೇಲೆ ಗಂಗೆ ಪೂಜೆ ಗೃಹ ಪ್ರವೇಶ ಎಲ್ಲ ಆದಮೇಲೆ ಲಕ್ಷ್ಮೀನಾರಾಯಣನ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೊಂದು ಆ್ಯಕ್ಚುಲಾಗಿ ಬೇಕು ಸ್ಯಾರಿ, ಅದನ್ನು ಮೈಸೂರು ಸಿಲ್ಕ್ ಕ್ರೇಪ್ ಸ್ಯಾರಿನೇ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಥಿಂಕ್ ಇದು ಅಥವಾ ಯಾವ್ದಾದ್ರು ಡಿಸೈನರ್ ಸ್ಯಾರಿ ಹೊಸದಿದೆ ಅದು, ಅವೆರಡರಲ್ಲಿ ಯಾವ್ದಾರು ಒಂದು ನಾಳೆ ಫಂಕ್ಷನ್ಗೆ ವೇರ್ ಮಾಡ್ತೀನಿ. ಸೊ ಬ್ಲಾಗ್ಗಳನ್ನ ನೋಡ್ತಾ ಇದ್ದರೆ ಹೇಗೆ ರೆಡಿ ಆಗ್ತೀನಿ ಅಂತ ಗೊತ್ತಾಗುತ್ತೆ. ಸೊ ಇದಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು ಸ್ಯಾರಿ ಮತ್ತು ಬ್ಲೌಸ್ ವರ್ಕ್ ಎಲ್ಲ ತುಂಬ ಇಷ್ಟ ಆಯಿತು. ಫಿಟ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ವಲ್ಪ ಹತ್ರ ಮಾಡಿಕೊಂಡು ವೇರ್ ಮಾಡಿ ಎಲ್ಲ ಹಾಕ್ಕೊಂಡು ನೋಡಿ ಫಿಟ್ಟಿಂಗ್ ನಾನೇ ಮಾಡ್ಕೋತೀನಿ ಅಕಸ್ಮಾತ್ ಏನಾದ್ರು ಲೂಸ್ ಇದ್ದರೆ. ಯಾಕೆ ಅಂತಂದರೆ ವೆಯ್ಟ್ ಲಾಸ್ ಮಾಡಿರ್ತೀನಲ್ಲ ಪಾಪ ಅವರೇನು ಮಾಡೋಕ್ಕಾಗಲ್ಲ. ನಾನು ಮೆಸರ್ಮೆಂಟ್ ಒಂದೇ ಕೊಟ್ಟಿರ್ತೀನಿ ಫಸ್ಟಿಂದನೂ, ಅದೇ ಮೆಸರ್ಮೆಂಟಿಗೆ ಪಾಪ ಮಾಡಿರ್ತಾರೆ ಅವರು. ಒಂದು ಸ್ವಲ್ಪ ಏನಾದ್ರೂ ಲೂಸು ಟೈಟು ಆದ್ರೂ ತೊಂದರೆ ಇಲ್ಲ, ನಾವೇ ಮಾಡ್ಕೋಬೋದು. ಸೊ ಇವೆರಡು ಫಂಕ್ಷನ್ಗೆ ಅಂತ ರೆಡಿ ಮಾಡಿಸಿರೋಂಥದ್ದು. ಇದಾದ ಮೇಲೆ ಗೋಲ್ಡ್ ಕಲರ್ದೊಂದು ಲಕ್ಷ್ಮೀ ಪೂಜೆ ಎಲ್ಲ ಆದಮೇಲೆ ಅದನ್ನು ಕೂಡ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಸಲ ನಾನು ವೇರ್ ಮಾಡೋದಕ್ಕೆ ಒಂದು ಸಿಂಪಲ್ ಆಗಿರೋಂತಹ ಮೈಸೂರು ಸಿಲ್ಕ್ನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಸಿಲ್ಕ್ ಸ್ಯಾರಿಗಳು ಬಹಳಷ್ಟು ಕಲೆಕ್ಷನ್ ನನ್ನ ಹತ್ರ ಇದೆ. ಮೈಸೂರು ಸಿಲ್ಕ್ನು ಕೂಡ ಒಂದಷ್ಟು ಕಲೆಕ್ಷನ್ ಇಟ್ಕೋಬೇಕು ಅಂತ. ಅಂದರೆ ಕಡಿಮೆ ಬಜೆಟಲ್ಲೂ ಇದೆ, ಜಾಸ್ತಿ ಬಜೆಟಲ್ಲೂ ಇದೆ. ಅಂದರೆ ಕಾಸ್ಟ್ಲಿವೆಲ್ಲ ಒಂದು ಸ್ವಲ್ಪ ಇದೆ ನನ್ನ ಹತ್ರ. ಹಂಗಾಗಿ ಒಂದು ಸ್ವಲ್ಪ ಮೈಸೂರು ಸಿಲ್ಕ್ ಕಡೆನೇ ಒಂದು ಸ್ವಲ್ಪ ತೊಗೊಳ್ಳೋಣ, ಚೆನ್ನಾಗಿ ಕಾಣಿಸುತ್ತೆ. ವೇರ್ ಮಾಡಿದಾಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಸ್ಲಿಮ್ಮಾಗಿ ಕಾಣಿಸ್ತಾ ಇರ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ನೋಡೋಣ, ಅದನ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನೋಡ್ತಾ ಇರ್ತೀರ, ಬ್ಲಾಗ್ಗಳು ಶೇರ್ ಮಾಡ್ತೀನಿ ಯಾವ್ಯಾವ ಸ್ಯಾರಿ ತೊಗೊಂಡಿದ್ದೀನಿ ಏನು ಅಂತ. ಸೊ ಬ್ಲೌಸ್ಗಳೆಲ್ಲ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ. ವೆಯ್ಟ್ ಲಾಸ್ ಡ್ರಿಂಕ್ಸ್ನ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀರಾ, ಖಂಡಿತ ತಿಳಿಸ್ಕೊಡ್ತೀನಿ. ಸ್ವಲ್ಪ ಟೈಮ್ ಬೇಕು, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬ್ಲಾಗ್ ಮಾಡ್ಕೊಳ್ಳೋದ್ರಲ್ಲೇ ಕಷ್ಟ ಆಗ್ತಾಯಿದೆ. ತೋರಿಸ್ತೀನಿ, ಖಂಡಿತವಾಗೂ ತೋರಿಸ್ತೀನಿ. ಇವಾಗ ಟೈಮು 6 ಗಂಟೆ ಆಗ್ತಾ ಇದೆ. ಸ್ವಲ್ಪ ಒಂದು ಫೇಸ್ ಪ್ಯಾಕ್ ಹಾಕೋಣ, ನಾಳೆ ಫಂಕ್ಷನ್ ಇದೆ ಅಂತ ಅನ್ಕೋತಾ ಇದ್ದೆ. ನೋಡೋಣ, ಟೈಮ್ ಆದರೆ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದರೆ ನಾಳಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ಹೇಳಬೇಕು ಅಂತ ಅನ್ಸಿದ್ರೆ ಖಂಡಿತ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you. ಸಂಜೆ ಮೇಲೆ ಬ್ಲಾಗ್ನ ಶುರು ಮಾಡೋಣ ಅಂದ್ಕೊಂಡೆ. ನೋಡಿ ಏನಾಗಿದೆ ಅಂದರೆ, ನೆಕ್ ಯಾಕೋ ಇಲ್ಲಿ ಹಿಡ್ದಂಗೆ ಆಗ್ಬಿಟ್ಟಿದೆ, ಕತ್ತು ತಿರ್ಗ್ಸೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ನೋವಾಗ್ತಿದೆ. ಇವನು ನೋಡಿ ಸುಜಿತ್ ಹೊರಗೆ ಬಂದರೆ ಸಾಕು ಅಂತ ಕಾಯ್ತಾ ಇರ್ತಾನೆ, ಗೇಟ್ ತೆಗಿಯಂಗಿಲ್ಲ. ಎಮ್ ಸ್ಯಾಂಡಲ್ ಆಡಿದ್ದು ಆಡಿದ್ದೆ, ಸೊ ಅದಕ್ಕೆ ಹೀಗಾಗಿರೋದು, ಇವನು ಒಡ್ಡನ್ ಥರ ಆಗೋಗ್ಬಿಟ್ಟಿದ್ದಾನೆ. ಸೊ ಇವತ್ತಿನ ಒಂದು ಬ್ಲಾಗ್ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ನಾಳಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you.